Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಬೆಂಗಳೂರಿನ ನಿಮ್ಹಾನ್ಸಲ್ಲಿ ಒಂದು ಜಾಬ್ ರಿಕ್ವೈರ್ಮೆಂಟ್ ಇದೆ. ಇದರ ಬಗ್ಗೆ ಯಾವ್ಯಾವ ವಿದ್ಯಾರ್ಥಿ ಇರಬೇಕು, ಸಂಬಳ ಎಷ್ಟು, ಏಜ್ ಲಿಮಿಟ್ ಏನು, ಹೇಗೆ ಅಪ್ಲೈ ಮಾಡೋದು ಅನ್ನೋದನ್ನು ನಾನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಬೆಂಗಳೂರಿನಲ್ಲಿರುವ ರಾಷ್ಟ್ರೀಯ ಮಾನಸಿಕ ಆರೋಗ್ಯ ಹಾಗೂ ನರವಿಜ್ಞಾನ ಸಂಸ್ಥೆಯಲ್ಲಿ, ಅಂದರೆ National Institute of Mental Health and Neuro ಸೈನ್ಸ್ನಲ್ಲಿ ಖಾಲಿ ಇರುವ ಹುದ್ದೆಗಳಿಗೆ ಅರ್ಜಿನ ಆಹ್ವಾನ ಮಾಡಿದ್ದಾರೆ. ಯಾವುದು ಅದು ಪೋಸ್ಟಿಂಗ್ ಅಂದರೆ, ಪ್ರೋಗ್ರಾಮ್ ಅಡ್ಮಿನಿಸ್ಟ್ರೇಟಿವ್ ಅಸಿಸ್ಟೆಂಟ್ ಹುದ್ದೆ ಖಾಲಿ ಇದೆ ಅಂತ ಅರ್ಜಿ ಆಹ್ವಾನ ಮಾಡೋಕ್ಕೆ ಹೇಳಿದ್ದಾರೆ. ಮತ್ತು ಇಂಟ್ರೆಸ್ಟ್ ಇರೋರು ನೀವು ಅರ್ಜಿನ ಸಲ್ಲಿಸ್ಬೋದು. ಇದು ಬೆಂಗಳೂರಲ್ಲಾಗಿದೆ ಮತ್ತು NIMHANS ಅಂದರೆ ನಿಮ್ಗೆ ಗೊತ್ತಲ್ವಾ, ಇದು ಗೌರ್ಮೆಂಟ್ಗೆ ಸೇರಿರೋದ್ರಿಂದ ಒಂದು ಒಳ್ಳೆಯ ಜಾಬ್ ಅಂತಲೇ ಹೇಳ್ಬೋದು. ಇಂಟ್ರೆಸ್ಟ್ ಇರೋರು ಖಂಡಿತ ಅರ್ಜಿನ ಸಲ್ಲಿಸಿ. ಅರ್ಜಿನ ಸಲ್ಲಿಸೋಕ್ಕೆ ಏನೇನು ಕಂಡೀಷನ್ಸ್ ಅಂದರೆ, ಫಸ್ಟು ಎಜುಕೇಷನ್ ಏನಿರಬೇಕು ಅಂದರೆ, ನೀವು ಎಲ್ಲೇ ಒಂದು ಯಾವುದೇ ಒಂದು ವಿಶ್ವವಿದ್ಯಾಲಯದಿಂದ, ಒಂದು ಯೂನಿವರ್ಸಿಟಿಯಿಂದ ನೀವು ಡಿಗ್ರಿನ ಕಂಪ್ಲೀಟ್ ಮಾಡಿರ್ಬೋದು. BBA, BBM, BSc ಯಾವುದಾದ್ರೂ ಮಾಡಿರಬೇಕು, ಆದರೆ ಒಂದು ಡಿಗ್ರಿನ ಕಂಪ್ಲೀಟ್ ಮಾಡಿರಬೇಕಾಗುತ್ತೆ. ಈ ಒಂದು ಜಾಬ್ಗೆ ಏಜ್ ಲಿಮಿಟ್ ಎಷ್ಟಿರಬೇಕು ಅಂದರೆ, ಗರಿಷ್ಠ 35 ವರ್ಷ ಮೀರಿರಬಾರ್ದು. ಅಂದರೆ 35 ವರ್ಷದ ಒಳಗಡೆ ಇರೋರು ಅಪ್ಲೈನ ಮಾಡ್ಬೋದು. ಉದ್ಯೋಗದ ಸ್ಥಳ ಎಲ್ಲಿ ಅಂದರೆ ಬೆಂಗಳೂರು. NIMHANS ಇರೋದು ಬೆಂಗಳೂರಲ್ಲಲ್ವ, ಸೊ ನೀವು ಬೆಂಗಳೂರಲ್ಲೇ ವರ್ಕ್ನ ಮಾಡ್ಬೋದಾಗಿದೆ. ಮತ್ತು ಸ್ಯಾಲ್ರಿ ಇಲ್ಲಿ ನಿಮಗೆ 40,000ವರೆಗೂ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಮೇಲೆ ಕೊಡ್ತಾರೆ. ಮತ್ತು ಸೆಲೆಕ್ಷನ್ ಪ್ರೋಸೆಸ್ ಹೇಗಿರುತ್ತೆ ಅಂದರೆ, ನಿಮ್ಮನ್ನ ಸ್ಕಿಲ್ ಟೆಸ್ಟ್ ಮಾಡ್ತಾರೆ ಮತ್ತು ಇಂಟರ್ವ್ಯೂನ ತೊಗೊಂಡು ನಿಮ್ಮನ್ನ ಸೆಲೆಕ್ಟ್ ಮಾಡ್ತಾರೆ. ಡೈರೆಕ್ಟ್ ಇಂಟರ್ವ್ಯೂ ನಿಮಗೆ ಇರುತ್ತೆ. ಈ ಒಂದು ಜಾಬ್ಗೆ ನೀವು ಹೇಗೆ ಅಪ್ಲೈ ಮಾಡ್ತೀರಾ ಅಂತ ಕೇಳೋದಾದರೆ, ನೀವು ಅವರು ಒಂದು ಇಮೇಲ್ ಐಡಿನ ಕೊಟ್ಟಿದ್ದಾರೆ, ಅದಕ್ಕೆ ನಿಮ್ಮ ಒಂದು ಅಗತ್ಯವಾದ ದಾಖಲೆಗಳನ್ನು ನೀವು ಶೇರ್ ಮಾಡಬೇಕಾಗುತ್ತೆ. ರೆಸ್ಯೂಮೆ ಇರ್ಬೋದು, ನಿಮ್ಮ ಡಾಕ್ಯುಮೆಂಟ್ಸ್ ಇರ್ಬೋದು, ಎಕ್ಸ್ಪೀರಿಯನ್ಸ್ ಲೆಟರ್ ಇರ್ಬೋದು, ಇದನ್ನೆಲ್ಲ ಒಂದು ನಿಮ್ಮ ಒಂದು ದಾಖಲೆಗಳನ್ನು nimhansuol@nimhans.ac.in ಈ ಇಮೇಲ್ ಐಡಿಗೆ ನೀವು ಎಲ್ಲನೂ ಶೇರ್ ಮಾಡಬೇಕಾಗುತ್ತೆ. ಸೊ ಆಮೇಲೆ ಅವರು ನಿಮ್ಮ ಒಂದು ಡಾಕ್ಯುಮೆಂಟ್ಸ್ನೆಲ್ಲ ಚೆಕ್ ಮಾಡಿ ನೀವು ಇದಕ್ಕೆ ಸೂಟಬಲ್ ಆಗ್ತಿರೋದ್ರೆ ನಿಮಗೆ ಇಂಟರ್ವ್ಯೂಗೆ ಅವರೇ ಕಾಲ್ ಮಾಡ್ತಾರೆ. ಇದರ ಒಂದು ನೋಟಿಫಿಕೇಷನ್ ಅವರು 25/4/2024ರಂದು ಬಿಡುಗಡೆ ಮಾಡಿದ್ದಾರೆ. ಮತ್ತು ಇಂಟರ್ವ್ಯೂ ಯಾವಾಗ ಇರುತ್ತೆ ಅಂದರೆ, ಮೇ 9, 2024ಕ್ಕೆ ಅವರು ನಿಮಗೆ ಇಂಟರ್ವ್ಯೂಗೆ ಕಾಲ್ ಮಾಡ್ತಾರೆ. ಡೈರೆಕ್ಟ್ ಇಂಟರ್ವ್ಯೂ ನಿಮಗೆ ಇರುತ್ತೆ. ಸೊ ಆಸಕ್ತಿ ಇರುವಂಥವರು ನೀವು ಈ ಒಂದು ಜಾಬ್ಗೆ ಅಪ್ಲೈ ಮಾಡಿ ಈ ಒಂದು ಜಾಬ್ನ ನೀವು ತಗೋಬೋದು. ಇದೇ ರೀತಿಯ ಒಂದು ಜಾಬ್ಗಳ ಮಾಹಿತಿಗಾಗಿ ಇಲ್ಲ ಯಾವುದೇ ಒಂದು ಯೂಸ್ಫುಲ್ ಕಂಟೆಂಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching.